ಸ್ನೇಹಿತರೆ, ಡಿಸೆಂಬರ್ ಮೂವತ್ತನೇ ತಾರೀಕು ಅಮಾವಾಸ್ಯೆ ಇದೆ. ಈ ವರ್ಷದ ಕೊನೆಯ ಅಮಾವಾಸ್ಯೆ, ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ. ಇಂತಹ ಒಂದು ಅದ್ಭುತವಾದಂತಹ ದಿನ ಮತ್ತೊಂದಿಲ್ಲ ಅಂತಲೇ ಹೇಳ್ಬೋದು. ನೂರು ವರ್ಷಕ್ಕೊಮ್ಮೆ ಬರುವಂತಹ ಸಿದ್ಧಿ ಯೋಗದಿಂದ ಕೂಡಿರುವಂತಹ ಸೋಮಾವತಿ ಅಮಾವಾಸ್ಯೆ. ಸೋಮಾವತಿ ಅಮಾವಾಸ್ಯೆ ಅಂದರೆ ತುಂಬಾ ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳ್ಕೊತೀವಿ. ಸೋಮವಾರದ ದಿನ ಅಮಾವಾಸ್ಯೆ ಬಂದಿರೋದು ಮಾರ್ಗಶಿರ ಮಾಸ, ಅದರಲ್ಲಿ ಕೊನೆಯ ಮಾರ್ಗಶಿರ ಮಾಸ, ಅದರ ಜೊತೆಗೆ ಧನುರ್ಮಾಸ ಕೂಡ ಇರೋದ್ರಿಂದ ಅದ್ಭುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇಂತಹ ದಿನಕ್ಕಾಗಿ ಸಿದ್ಧಿಯೋಗಿಗಳು ಕಾಯ್ತಾ ಇರ್ತಾರೆ. ತಮ್ಮ ಬೀಜಾಕ್ಷರಗಳನ್ನ ವಶಪಡಿಸ್ಕೊಳ್ಳೋದಕ್ಕೆ, ತಂತ್ರ ಮಂತ್ರಗಳನ್ನು ವಶಪಡಿಸ್ಕೊಳ್ಳೋದಕ್ಕೆ ಬಹಳ ಒಂದು ಯೋಗ್ಯವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇವತ್ತು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಎರಡು ನಿಂಬೆ ಹಣ್ಣಿನಿಂದ ಮಾಡ್ಕೊಳ್ಳುವಂಥ ಪರಿಹಾರ ನಿಮ್ಮ ಸಂಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ನಿವಾರಣೆ ಮಾಡುತ್ತೆ. ಮನುಷ್ಯನ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆ ಇರುತ್ತೆ. ಅದರಲ್ಲೂ ಮುಖ್ಯವಾಗಿ ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದರೆ ಆ ಸಮಸ್ಯೆಗಳು ದ್ವಿಗುಣ ಆಗ್ಬಿಡುತ್ತೆ. ಅಂದರೆ ತುಂಬ ಸಮಸ್ಯೆಗಳು, ಮಾನಸಿಕವಾಗಿ ಖಿನ್ನತೆಗೊಳಗಾಗುವಂಥದ್ದು, ಮನೆಯೊಳಗಡೆ ಜಗಳಗಳಾಗುವಂಥದ್ದು, ಕಿರಿಕಿರಿ ಆಗುವಂಥದ್ದು, ಒಬ್ಬರ ನಡುವೆ ಒಬ್ಬರ ಮನಸ್ತಾಪಗಳಾಗುವಂಥದ್ದು, ದಾಂಪತ್ಯದಲ್ಲಿ ಹಿಂಸೆ ಆಗುವಂಥದ್ದು, ಕಲಹಗಳಾಗುವಂಥದ್ದು, ಅಕ್ಕಪಕ್ಕದವರಿಂದ ಒಂದು ರೀತಿ ಕೇಡುಗಳು ಉಂಟಾಗುವಂಥದ್ದು, ಒಟ್ಟಾರೆಯಾಗಿ ಮಾಡುವಂಥ ಕೆಲಸ ಮಾಡುವಂಥ ಜಾಗದಲ್ಲೂ ಕೂಡ ನೆಮ್ಮದಿ ಇರೋದಿಲ್ಲ. ಈ ರೀತಿ ಒಂದಲ್ಲ ಒಂದು ಸಮಸ್ಯೆಗಳಾಗ್ತಾ ಇರುತ್ತೆ. ಕೆಲವೊಮ್ಮೆ ಯಾರಾದರೂ ನಮಗೆ ಸಮಸ್ಯೆಗಳನ್ನು ತಂದೊಟ್ಬಿಟ್ಟಿರ್ತಾರೆ, ನಮ್ಮ ಮೇಲೆ ಶಾಪಗಳನ್ನು ಜಪಿಸಿರ್ತಾರೆ, ಇಲ್ಲ ಏನಾದರೂ ಮಾಟ ಮಂತ್ರಗಳನ್ನು ಮಾಡಿರ್ತಾರೆ, ಕೆಟ್ಟ ದೃಷ್ಟಿಯನ್ನು ಹಾಕಿರ್ತಾರೆ. ಕೆಟ್ಟ ದೃಷ್ಟಿ ಹಾಕೋದು ಅಂದರೆ ಅವ್ರು ಹೇಗಿದ್ದಾರೆ, ಅಯ್ಯೋ ಅವರಷ್ಟು ಚೆನ್ನಾಗಿದ್ದಾರೆ, ನಾವು ಹಿಂಗಿದ್ದೀವಿ, ಅವ್ರು ಹಾಳಾಗಲಿ, ನಾವು ಚೆನ್ನಾಗಿರ್ಬೇಕು, ಈ ಥರದ್ದೆಲ್ಲ ದೃಷ್ಟಿಗಳಾಗ್ತಾ ಇರ್ತಾರೆ. ನಮ್ಮನ್ನು ನೋಡಿ ಹೊಟ್ಟೆ ಒಳಗಡೆ ಉರ್ಕೋತಾ ಇರ್ತಾರೆ. ಈ ರೀತಿ ಆದಾಗೆಲ್ಲ ಆ ಕಣ್ಣು ದೃಷ್ಟಿ, ನರದೃಷ್ಟಿ ಅನ್ನೋದು ಮನುಷ್ಯನ ಮೇಲೆ ಬಹಳ ರೀತಿಯಲ್ಲಿ ಒಂದು ಪ್ರಭಾವವನ್ನು ಬೀರುತ್ತೆ. ಆದರೆ ಇದನ್ನೆಲ್ಲ ನಂಬಿದರೆ ಮಾತ್ರ ನಮಗೆ ನಂಬಿಕೆ ಅನಿಸುತ್ತೆ. ಕೆಲವರು ನಂಬೋದಿಲ್ಲ, ಆದರೆ ಸಮಸ್ಯೆಗಳು ಮಾತ್ರ ಬಂದು ಒದಗ್ತಾನೆ ಇರುತ್ತೆ ಅವರಿಗೆ. ಆದರೂ ಕೂಡ ಇದು ಏನೋ ಒಂದು ಅಂತ ಅಂದ್ಕೊಂಡ್ಬಿಡ್ತಾರೆ. ಆದರೆ ಪ್ರತಿಯೊಂದು ಕೂಡ ನಾವು ನಂಬಿಕೆಯಿಂದ ನಂಬಲೇಬೇಕಾಗುತ್ತೆ. ಯಾಕಂದರೆ ಕೆಲವೊಂದು ಸಮಸ್ಯೆಗಳು ವಿಪರೀತವಾದಂಥ ಸಂದರ್ಭದಲ್ಲಿ ಪ್ರಾಣಹಾನಿ ಕೂಡ ಆಗುವಂತಹ ಒಂದು ಸಂದರ್ಭಗಳಾಗ್ಬಿಡುತ್ತೆ. ಇದ್ದಕ್ಕಿದ್ದಂಗೆ ನ ಧನ ನಷ್ಟ ಆಗುವಂಥದ್ದು, ಇದ್ದಕ್ಕಿದ್ದಂಗೆ ಅನಾರೋಗ್ಯ ಆಗುವಂಥದ್ದು, ಅಪಘಾತಗಳಾಗುವಂಥದ್ದು, ಒಂದಲ್ಲ ಒಂದು ಸಮಸ್ಯೆಗಳು ಬರೋದ್ರಿಂದ ಮಾನಸಿಕವಾಗಿ ಸಾಕಷ್ಟು ಹಿಂಸೆಗಳನ್ನು ಅನುಭವಿಸ್ಬೇಕಾಗುತ್ತೆ ಸ್ನೇಹಿತರೆ. ಇಂಥ ಸಂದರ್ಭದಲ್ಲಿ ಈ ಒಂದು ಚಿಕ್ಕ ತಂತ್ರಗಳು ನಿಮಗೆ ಬಹಳ ಅದ್ಭುತವಾಗಿ ಕೆಲಸವನ್ನು ಮಾಡುವಂಥದ್ದು. ಇದಕ್ಕಿಷ್ಟೇ ಸ್ನೇಹಿತರೆ, ಎರಡೇ ಎರಡು ನಿಂಬೆಹಣ್ಣು ಬೇಕಾಗುತ್ತೆ ಸ್ನೇಹಿತರೆ. ಈ ಎರಡು ನಿಂಬೆಹಣ್ಣಿನಿಂದ ಮಾಡಿಕೊಳ್ಳುವ ಈ ಪರಿಹಾರ ಖಂಡಿತವಾಗಿಯೂ ನಿಮಗೆ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ನೀವೇ ಆಶ್ಚರ್ಯ ಪಡ್ತೀರಾ. ಕೆಲವೇ ನಿಮಿಷಗಳಲ್ಲಿ ಮಾನಸಿಕ ಸಂತೋಷವಾಗುತ್ತೆ, ಮನಸ್ಸಲ್ಲಿ ಒಂದು ರೀತಿ ನೆಮ್ಮದಿ ಆಗುತ್ತೆ. ಏನೋ ಒಂದು ನಮ್ಗೆ ಹಿಡಿದಿರೋದು ಬಿಟ್ಟೋಯ್ತಪ್ಪ ಅನ್ನೋ ಒಂದು ರಿಲ್ಯಾಕ್ಸ್ ಮೂಡ್ ಆಗ್ತೀರಾ. ಖಂಡಿತ ಸ್ನೇಹಿತರ, ಅಂತಹ ಒಂದು ಅದ್ಭುತವಾದಂಥ ಪರಿಹಾರ. ಈ ಪರಿಹಾರ ಮಾಡ್ಕೊಂಡ ನಂತರ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ. ಎಲ್ಲ ಸಮಸ್ಯೆಗಳು ಕೂಡ ಕ್ಷಣದಲ್ಲಿ ನಿವಾರಣೆ ಆಗ್ತಾ ಹೋಗುತ್ತೆ. ಧನಪ್ರಾಪ್ತಿ ಯೋಗ ಬರುತ್ತೆ, ಅನಾರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಕುಟುಂಬದಲ್ಲಿ ಸುಖ ಸಂತೋಷ ನೆಮ್ಮದಿ ಕೂಡಿ ಬರುತ್ತೆ, ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗುವಂಥದ್ದು, ನೌಕರಿಯಲ್ಲಿ ಪ್ರಗತಿ ಆಗುವಂಥದ್ದು, ನೀವು ಮಾಡುವಂಥ ಕೆಲಸ ವ್ಯಾಪಾರ ವಹಿವಾಟುಗಳಲ್ಲಿ ಅಭಿವೃದ್ಧಿ ಆಗುವಂಥದ್ದು ಎಲ್ಲವೂ ಒಟ್ಟಾರೆ ಈ ಎರಡು ನಿಂಬೆಹಣ್ಣಿನಿಂದ ಮಾಡಿಕೊಳ್ಳುವಂಥ ಪರಿಹಾರದಿಂದ ಖಂಡಿತವಾಗಿ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ ಸ್ನೇಹಿತರೆ, ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಪ್ರತಿಯೊಂದು ನಾವೇನಾದರೂ ತಂತ್ರಗಾರಿಕೆ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿ ನಾವು ನಂಬಿಕೆಯಿಂದ ಮಾಡ್ಕೊಂಡ್ರಷ್ಟೇ ಅವು ನಮಗೆ ಫಲಿಸುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಂಗಾಗಿ ಈ ದಿನ ತಪ್ಪದೇ ಈ ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ, ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದ ದಿಕ್ಕು ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಇದಕ್ಕೆ ಬೇಕಾಗಿರೋದು ಎರಡು ನಿಂಬೆ ಹಣ್ಣು. ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ, ಹಳದಿ ಬಣ್ಣದ ಎರಡು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಅದರ ಮೇಲೆ ಯಾವುದೇ ರೀತಿ ಚುಕ್ಕಿಗಳಾಗಲಿ ತೂತುಗಳಾಗಿರಲಿ ಇರದೇ ಇರುವಂತಹ ಎರಡು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಈ ಎರಡೂ ನಿಂಬೆ ಹಣ್ಣಿಗೆ ನೀವು ಒಂದು ನಿಂಬೆ ಹಣ್ಣಿಗೆ ನೀವು ಕೆಂಪು ಬಣ್ಣ ಅಥವಾ ಕುಂಕುಮವನ್ನು ನೀವು ಲೇಪನ ಮಾಡಬೇಕು. ಒಂದು ಕುಂಕುಮವನ್ನು ಸ್ವಲ್ಪ ಕುಂಕುಮವನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕಲಸಿ ಅದನ್ನು ಪೂರ್ತಿಯಾಗಿ ನಿಂಬೆಹಣ್ಣಿಗೆ ಹಚ್ಬಿಡಿ. ಇನ್ನು ಒಂದು ನಿಂಬೆಹಣ್ಣಿಗೆ ಕಪ್ಪು ಬಣ್ಣವನ್ನು ಹಚ್ಚಿ. ಕಪ್ಪು ಬಣ್ಣ ಅಂತಂದರೆ ನಿಮ್ಮ ಹತ್ರ ಕಾಡಿಗೆ ಇದ್ದರೆ ಕಾಡಿಗೆಯನ್ನು ನೀಟಾಗಿ ಅದಕ್ಕೆ ಕಪ್ಪು ಬಣ್ಣವಾಗಿ ಹಚ್ಚಿ, ಇಲ್ಲ ಪೇಂಟ್ ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಕಪ್ಪು ಬಣ್ಣ. ಒಟ್ಟಾರೆಯಾಗಿ ಒಂದು ನಿಂಬೆಹಣ್ಣು ಕೆಂಪು, ಒಂದು ನಿಂಬೆಹಣ್ಣು ಕಪ್ಪು ಇರಬೇಕು. ಈ ಎರಡೂ ನಿಂಬೆಹಣ್ಣನ್ನು ನೀವು ಎಡಗೈಯಲ್ಲಿ ಇಟ್ಕೊಂಡು ಆ ಮನೆಯ ಸುತ್ತ ನಿಮ್ಮ ಮನೆಯೊಳಗಡೆ ಪ್ರತಿ ರೂಮಿಗೂ ಕೂಡ ಬಾತ್ರೂಮ್ಗೂ ಕೂಡ ನೀವು ತೆಗೆದುಕೊಂಡು ಹೋಗಬೇಕು. ಯಾಕೆಂದರೆ ಈ ರೀತಿ ನಾವು ಮಾಡೋದ್ರಿಂದ ಕೆಲವೊಮ್ಮೆ ಮನೆಯಲ್ಲಿ ಏನಾದರೂ ಕೆಟ್ಟ ಶಕ್ತಿಗಳು ಬಂದು ಇರುತ್ತೆ. ನೆಗೆಟಿವಿಟಿ ಅನ್ನೋದು ಮನೆಯಲ್ಲಿ ಇತ್ತು ಅಂದರೆ ಮನೆಯನ್ನು ಸರ್ವನಾಶ ಮಾಡಿಬಿಡುತ್ತೆ, ಮನೆಯ ನೆಮ್ಮದಿಯನ್ನು ತಿಂದ್ಕೊಳ್ಳುತ್ತೆ, ಕಷ್ಟಗಳನ್ನು ತಂದು ತಂದೊಡ್ಡುತ್ತೆ, ಮನೆಗೆ ಧನಾತ್ಮಕ ಶಕ್ತಿ ಬರೋದಕ್ಕೆ ಬಿಡೋದಿಲ್ಲ, ಹಣ ನಿಲ್ಲೋದಕ್ಕೆ ಬಿಡಲ್ಲ, ದೈವ ಶಕ್ತಿಗಳು ಸಂಚಾರ ಮಾಡೋದಕ್ಕೆ ಬಿಡೋದಿಲ್ಲ. ಈ ರೀತಿಯಾಗಿ ಕೆಟ್ಟ ಶಕ್ತಿಗಳ ಆವಾಹನೆಯಿಂದ ಕುಟುಂಬವೆಲ್ಲ ಸರ್ವನಾಶ ಆಗಿರುವಂಥ ಎಷ್ಟೋ ಉದಾಹರಣೆಗಳನ್ನು ನಾವು ನೋಡ್ತೀವಿ ಸ್ನೇಹಿತರೆ. ಹಾಗಾಗಿ ಇಂತಹ ಅದ್ಭುತವಾದಂತಹ ದಿನದಂದು, ಅದರಲ್ಲೂ ಈ ದಿನ ಅಮಾವಾಸ್ಯೆ ಇದೆ, ಸಾಯಂಕಾಲ ಮಾಡ್ಕೊಳ್ಳಿ ಪರಿಹಾರವನ್ನು. ರಾತ್ರಿ ಈ ಏಳು ಗಂಟೆಯ ನಂತರ ಮಾಡ್ಕೊಳ್ಬೇಕು. ಈ ಎರಡೂ ನಿಂಬೆಹಣ್ಣನ್ನು ತೆಗೆದುಕೊಂಡು ಮನೆಯ ಮೂಲೆ ಮೂಲೆಯಲ್ಲೂ ಕೂಡ ಸಂಚಾರ ಮಾಡಿ, ಎಡಗೈಯಲ್ಲಿ ಇಟ್ಕೊಂಡು ಸಂಚಾರ ಮಾಡಿ, ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಯೆಲ್ಲ ಈ ನಿಂಬೆಹಣ್ಣು ಹೇಳ್ಕೊಳ್ಳುತ್ತೆ. ನಿಂಬೆಹಣ್ಣಿಗೆ ಅಂತಹ ಒಂದು ಅತೀವ ಶಕ್ತಿ ಇದೆ. ತಂತ್ರಗಾರಿಕೆ ಮಾಡ್ಕೊಳ್ಳೋದ್ರಲ್ಲಿ ನಿಂಬೆಹಣ್ಣು ಬಹುಮುಖ್ಯ ಪಾತ್ರ ವಹಿಸುತ್ತೆ. ನಿಂಬೆಹಣ್ಣಿನಿಂದ ಮಾಡುವಂಥ ಪರಿಹಾರಗಳು ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ನೀಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇಂತಹ ನಿಂಬೆಹಣ್ಣಿನ ಪರಿಹಾರ ಖಂಡಿತ ನಿಮಗೆ ಒಳ್ಳೆಯ ಒಂದು ಫಲವನ್ನು ತರತ್ತೆ. ಈ ರೀತಿ ಮೂಲೆ ಮೂಲೆ ಎಲ್ಲ ತಿರುಗಿ ಮನೆಯ ಸುತ್ತ ಸಂಚಾರ ಮಾಡುವಂಥ ಅವಕಾಶ ಇತ್ತು, ಮನೆಯ ಸುತ್ತಮುತ್ತ ಓಡಾಡುವಂಥ ಅವಕಾಶ ಇತ್ತು ಅಂದರೆ ಮನೆಯ ಸುತ್ತಮುತ್ತ ಕೂಡ ನೀವು ಆ ಒಂದು ಎರಡು ನಿಂಬೆಹಣ್ಣನ್ನು ಇಟ್ಕೊಂಡು ಓಡಾಡಬೇಕಾಗುತ್ತೆ. ಮನೆಯ ಸುತ್ತ ಓಡಾಡಿಕೊಂಡು ಮನೆಗೆ ಬಾಗಿಲಿಗೂ ಕೂಡ ಪೂರ್ತಿಯಾಗಿ ನಿವ್ವಾಳಿಸ್ಕೊಂಡು ಆ ಎರಡು ನಿಂಬೆಹಣ್ಣನ್ನು ತೆಗೆದುಕೊಂಡು ಸ್ವಲ್ಪ ದೂರ, ಮನೆಯಿಂದ ಒಂದು ಸ್ವಲ್ಪ ದೂರ ಹೋಗಿ ನೀವು ಎಲ್ಲಾದರೂ ಒಂದು ಮೂರು ರಸ್ತೆ ಕೂಡುವಂತಹ ಜಾಗವಿದ್ದರೆ ಆ ಕಡೆ ಹೋಗ್ಬಿಟ್ಟು ಸೈಡಲ್ಲಿ ನೀವು ಅದನ್ನು ಬಿಸಾಕ್ಬಿಡಿ. ಬಿಸಾಕ್ಬಿಟ್ಟು ನೀವು ತಿರುಗಿ ನೋಡದೇ ಇರುವ ರೀತಿಯಲ್ಲಿ ನೀವು ಬರಬೇಕಾಗತ್ತೆ. ಈ ಪರಿಹಾರ ಮಾಡಿ ನಲವತ್ತೆಂಟು ಗಂಟೆಗಳ ತನಕ ನೀವು ಆ ರಸ್ತೆಯಲ್ಲಿ ಹೋಗಬಾರ್ದು. ಸೀದಾ ಮನೆಗೆ ಬಂದು ಕೈಕಾಲು ಮುಖವನ್ನು ತೊಳೆದುಕೊಳ್ಬೇಕು. ಅನಂತರವಾಗಿ ನೀವು ದೇವರ ಮುಂದೆ ಹೋಗಿ ದೀಪವನ್ನು ಹಚ್ಚಿ ನಮ್ಮ ಸಂಕಷ್ಟಗಳೆಲ್ಲ ದೂರ ಮಾಡು ಅಂತ ಹೇಳಿಬಿಟ್ಟು ನೀವು ದೀಪವನ್ನು ಹಚ್ಚಿ ದೇವರಿಗೆ ನಮಸ್ಕರಿಸ್ಕೊಂಡ್ರೆ ಸಾಕು ಸ್ನೇಹಿತರೆ. ಈ ನಿಂಬೆ ಹಣ್ಣುಗಳು ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು, ದೇಹದಲ್ಲಿರುವಂಥ ಕೆಟ್ಟ ಶಕ್ತಿಗಳು, ಒಟ್ಟಾರೆಯಾಗಿ ಎಲ್ಲವನ್ನ ಕೆಟ್ಟ ಶಕ್ತಿಯನ್ನು ಆಕರ್ಷಣೆ ಮಾಡಿಕೊಂಡು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ತಂದೊಡ್ಡುತ್ತೆ, ಮನೆಯಲ್ಲಿ ಒಂದು ಚೈತನ್ಯವನ್ನು ತಂದೊಡ್ಡುತ್ತೆ. ನಿಮ್ಮ ನಿಮಗೆ ಈ ಒಂದು ಪರಿಹಾರ ಮಾಡ್ಕೊಂಡ ನಂತರ ಖಂಡಿತವಾಗಿ ದೇಹದಲ್ಲಿ ಒಂದು ಹಗುರವಾದ ಭಾವನೆ ಉಂಟಾಗುತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಅನ್ನೋದು ಇಂತಹ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಬಹಳ ಸೂಕ್ತವಾದಂಥ ದಿನ. ಅದರಲ್ಲೂ ಈ ದಿನ ಸೋಮಾವತಿ ಅಮಾವಾಸ್ಯೆ ಇರೋದ್ರಿಂದ ಈ ಪರಿಹಾರಗಳು ನಿಮಗೆ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಕೊಡುತ್ತೆ ಸ್ನೇಹಿತರೆ. ಈ ಫಲಿತಾಂಶವನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಅನಂತರವಾಗಿ ಮನೆಯಲ್ಲೂ ಕೂಡ ನೆಮ್ಮದಿ, ಸುಖ, ಶಾಂತಿ ನೆಲೆಯೂರುತ್ತೆ. ಯಾವುದೇ ರೀತಿ ಸಮಸ್ಯೆಗಳು ಮುಂದೆ ನಿಮ್ಮ ಜೀವನದಲ್ಲಿ ಆಗಲ್ಲ. ಇದನ್ನು ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ, ಮಂಗಳವಾರ, ಶುಕ್ರವಾರದ ದಿನ ಕೂಡ ನೀವು ಮಾಡ್ಕೊಳ್ಬೋದು. ಏನಾದರೂ ನಿಮಗೆ ಸಮಸ್ಯೆಗಳಾಗ್ತಾ ಇದೆ, ಕಷ್ಟಗಳಾಗ್ತಾ ಇದೆ ಅಂತ ಅಂದ ಸಂದರ್ಭದಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಅದ್ಭುತವಾಗಿ ಫಲಿತಾಂಶವನ್ನು ನೋಡ್ತೀರಾ ನೀವು. ಈ ಎರಡು ನಿಂಬೆಹಣ್ಣಿನ ಈ ಪರಿಹಾರ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಇಷ್ಟೇ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.